ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಮ್ಸ್ KS Aquariums. ಇವತ್ತು ಒಂದು ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಬರುವ ಪೆಲೆಟ್ಸ್ ತೋರಿಸ್ತಾ ಇದ್ದೀನಿ ಬೇಬಿ ಫ್ಲವನ್ಗೆ. ಬೇಬಿ ಫ್ಲವನ್ಗೆ ನೀವು ಯಾವುದು ಫುಡ್ ನೋಡಿರಲಿಲ್ಲ. ಮಾರ್ಕೆಟಲ್ಲಿ ಬಹಳಷ್ಟು ವೆರೈಟಿ ಆದ ಫುಡ್ ನಿಮಗೆ ನೋಡೋಕೆ ಸಿಗುತ್ತೆ. ಆರ್ಒನ್ ಆಗಿರ್ಬೋದು, ನಿಮಗೆ ನಿಮಗೆ ಬಹಳಷ್ಟು ಫ್ಲವನ್ಗೆ ವೆರೈಟಿ ವೆರೈಟಿ ಸಿಗ್ಬೋದು. ಆದರೆ ಬೇಬಿ ಫ್ಲವನ್ಗೆ ಯಾವ ಕೊಡುತ್ತೆ ಚಿಂತೆ ಇರ್ತ ಇರ್ತಿತ್ತು. ಸೊ ಇವಾಗ ಪರ್ಲ್ ಪೆಲೆಟ್ಸಿಂದ first time in India, first time company launch ಮಾಡಿದೆ. ಪರ್ಲ್ ಪೆಲೆಟ್ಸಿಂದ ಫಾರ್ಟಿ ಪರ್ಸೆಂಟ್ ಪ್ರೋಟೀನ್ ಇರುವ ಫುಡ್ಡು ನಿಮ್ಮ ಬೇಬಿ ಫ್ಲವನ್ಗೆ ಕಂಫಾ ಇರ್ಬೋದು, ಎಸ್ ಆರ್ ಡಿ ಇರ್ಬೋದು, ಥಾಯ್ ಸಿಲ್ಕ್ ಇರ್ಬೋದು, ಎಲ್ಲ ಥರದ ಬೇಬಿ ಫ್ಲವನ್ಗೆ ಕೊಡ್ಬೋದು. ಜೊತೆಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಫ್ರೀ ಕೂಡ ಸಿಗ್ತಾ ಇದ್ರ ಜೊತೆಗೆ ಲಾಂಚಿಂಗ್ ಆಫರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಫ್ರೀ ಸಿಗ್ತಾ ಇದೆ. ಮಾತ್ರ ಟೂ ನೈಂಟಿ ರುಪೀಸ್, ಇನ್ನೂರ ತೊಂಬತ್ತು ರೂಪಾಯಿ ಸಿಗ್ತಾ ಇದ್ರೆ ಆ ಜೊತೆಗೆ ನಿಮಗೆ ಬೇಬಿ ಫ್ಲವನ್ ಕೂಡ ಫ್ರೀ ಸಿಗ್ತಾ ಇದೆ. ಬರೀ ಫುಡ್ಡೇ ಅಲ್ಲ, ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಮಾರುವ ಬೇಬಿ ಫ್ಲವನ್ ಫ್ರೀ ಸಿಗ್ತಾ ಇದೆ. ಯಾಕಂದ್ರೆ ನೀವು ಟೆಸ್ಟ್ ಮಾಡಲಿ, ನೀವು ನೋಡಿ ಗ್ರೋತ್ ನೋಡಲಿ, ಕಂಪ್ನಿ ಪೆಲೆಟ್ಸ್ ನೋಡಲಿ ಅಂತ. ಯಾಕಂದ್ರೆ ಫಸ್ಟ್ ಟೈಮ್ ನೀವು ತೊಗೊಂಡ್ರೆ ಟೆಸ್ಟ್ ಮಾಡ್ತೀರಾ, ಒಳ್ಳೇದ್ರೆ ಸೆಕೆಂಡ್ ರಿಪೀಟ್ ಮಾಡ್ತೀರಾ. ಅದಕ್ಕೋಸ್ಕರ ಆಫರ್ ಕೊಡ್ತಾ ಇದೆ. ಟೂ ನೈಂಟೀನ್ ರುಪೀಸ್ ಕೊಟ್ಟು ನಿಮಗೆ ಬೇಬಿ ಫ್ಲವನ್ಗೆ ಫಸ್ಟ್ ಟೈಮ್ ಇನ್ ಇಂಡಿಯಾದಲ್ಲಿ ಬಂದಿರೋದು ಬೇಬಿ ಫ್ಲವನ್ ಫುಡ್ ತೊಗೊಂಡ್ರೆ ಜೊತೆಗೆ ನಿಮಗೆ ಬೇಬಿ ಫ್ಲವನ್ ಫ್ರೀ ಸಿಗುತ್ತೆ, ಜೊತೆಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕೂಡ ಫ್ರೀ ಸಿಗ್ತಾ ಇದೆ. ಸೊ ಈ ಥರ ಆಫರ್ ಎಲ್ಲೂ ನೋಡೋಕೆ ಸಿಗೋದಿಲ್ಲ, ಫಸ್ಟ್ ಟೈಮ್ ಇನ್ ಇಂಡಿಯಾ ಅಂತ ಹೇಳ್ತೀನಿ. ಯಾಕಂದ್ರೆ ಬೇಬಿ ಫ್ಲವರ್ಗೆ ಬೇಕಾದ ಏನು ಜಾಸ್ತಿ ಬೇಕಂದ್ರೆ ಅದಕ್ಕೆ ಸ್ಪಿರುಲಿನಾ ಬೇಕು. ಯಾಕಂದ್ರೆ ಸ್ಪಿರುಲಿನಾ ಏನಾಗುತ್ತೆ, ಅದಕ್ಕೆ ಪಲ್ಸ್ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಆ ಜೊತೆಗೆ ಫಾಸ್ಟ್ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಸೊ ಹೆಡ್ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಕಂಪ್ನಿಯಲ್ಲಿ ಬಹಳಷ್ಟು ಮಾರ್ಕೆಟಲ್ಲಿ ಚಿಕ್ಕ ಚಿಕ್ಕ ಪೆಲೆಟ್ ಸಿಗ್ತಾ ಇದ್ದು ಅದೇ ಫೀಡ್ ಮಾಡಿ ಬಹಳ ಜನ ಅದಕ್ಕೆ ಗ್ರೋ ಮಾಡ್ತಾ ಇದ್ರು. ಇಲ್ಲಾಂದರೆ ನಾರ್ಮಲ್ ಬೇಬಿ ಫ್ಲವನ್ ಫುಡ್ ತೊಗೊಂಡು ಅದಕ್ಕೆ ಕ್ರಶ್ ಮಾಡಿ ಫೀಡ್ ಮಾಡ್ತಾಯಿದ್ರು. ಆದರೆ ಅದೆಲ್ಲ ಚಿಂತೆ ನೀವು ಹೆಡ್ಏಕ್ ಕ್ಲೋಸ್ ಮಾಡಿ ಇವಾಗ. ಯಾಕಂದರೆ ಬೇಬಿ ಫ್ಲವನ್ ಫುಡ್ ಸಪ್ರೇಟಾಗಿ ಬಂದಿದೆ ಪರ್ಲ್ ಪೆಲೆಟ್ಸಿಂದ, ಬಡೇ ಮಾತ್ರ ಟೂ ನೈಂಟಿ ರುಪೀಸು ಅಲ್ಲಿ ಜೊತೆಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಫ್ರೀ ಕೂಡ ಸಿಗ್ತಾ ಇದ್ರೆ ಪೆಲೆಟ್ಸ್ ಪೆಲೆಟ್ಸು ಕ್ವಾಲಿಟಿ ಕೂಡ ನೋಡ್ಬೋದು. ಪೆಲೆಟ್ಸಿನ ಕ್ವಾಲಿಟಿ ಒಂದು ನಂಬರ್ ಒನ್ ಅಂತ ಹೇಳ್ಬೋದು. ಯಾಕಂದರೆ ಈ ಪೆಲೆಟ್ಸ್ ಕ್ವಾಲಿಟಿ ನಿಮಗೆ ಎಲ್ಲೂ ನೋಡೋಕೆ ಸಿಗೋದಿಲ್ಲ. Number one premium quality, imported quality food ಇದು ನಿಮ್ಮ ಬೇಬಿ ಫ್ಲವನ್ ಕೊಡೋಕ್ಕೆ. ಈಗ ನಾನು ನಿಮಗೆ ಬೇಬಿ ಫ್ಲವನ್ಗೆ ಫೀಡ್ ಮಾಡು ಕೂಡ ತೋರಿಸ್ತೀನಿ. ನೋಡಿ, ನಮ್ಮ ಹತ್ರ ಸೊ ಕೆಲವು ಬೇಬಿ ಫ್ಲವನ್ ಇದೆ, ಅದಕ್ಕೆ ಫೀಡ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪಿಕಪ್ ಮಾಡ್ತಾ ಇದೆ. ಥಾಯ್ ಸಿಲ್ಕ್ ಇರ್ಬೋದು, ಕಂಫಾ ಇರ್ಬೋದು, ಎಸ್ ಆರ್ ಡಿ ಇರ್ಬೋದು, ಎಲ್ಲಕ್ಕೂ ಇದು ಪಲ್ಸ್ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಫಾಸ್ಟ್ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನೀವು ಅಂದ್ಕೊಂಡಿರ್ಬೋದು ಈ ಪೆಲೆಟ್ಸು ಸ್ವಲ್ಪ ಎಲ್ಲ ಫ್ಲೋವಾನ್ ಫುಡ್ ರೆಡ್ ಕಲರ್ ಬರುತ್ತೆ, ಇದು ಯಾವ ರೆಡ್ ಕಲರ್ ಯಾ ಏನಕ್ಕಿಲ್ಲ ಅಂತ. ಸೊ ನೋಡಿ, ನೀವು ಎಕ್ಸಾಂಪಲ್ ಹೇಳಬೇಕಂದ್ರೆ ಅಸ್ಟಾಕ್ಸಿನ್ ಯಾವುದ್ರಲ್ಲಿ ಜಾಸ್ತಿ ಮಿಕ್ಸ್ ಇರುತ್ತೋ ಅದು ರೆಡ್ ಇರುತ್ತೆ. ಆದರೆ ಇದಕ್ಕೆ ಬೇಬಿ ಫ್ಲೋವಾನ್ಗೆ ಫೋಕಸ್ ಮಾಡೋದು ಮೊದಲು ಅದು ಏನಂದರೆ ಅದಕ್ಕೆ ಪಲ್ಸ್ ಗ್ರೋ ಮಾಡಬೇಕು, ಪಲ್ಸ್ ಗ್ರೋ ಮಾಡಬೇಕು, ಫಾಸ್ಟ್ ಗ್ರೋ ಆಗಬೇಕು. ಅದಕ್ಕೋಸ್ಕರ ಇದರಲ್ಲಿ ಜಾಸ್ತಿ ಅಸ್ಟಾಕ್ಸಿನ್ ಮಿಕ್ಸ್ ಇಲ್ಲ. ಅಸ್ಟಾಕ್ಸಿನ್ ಇದೆ, ಆದರೆ ಎಷ್ಟು ಲಿಮಿಟೆಡ್ ಬೇಕೋ ಅಷ್ಟೇ ಇದೆ. ಅದ್ರ ಜೊತೆ ಅದ್ರ ಬಿಟ್ಟು ಜಾಸ್ತಿ ಇದರಲ್ಲಿ ಕಾಯಿ ಇದೆ, ಅದರಿಂದ ಫಾಸ್ಟ್ ಗ್ರೋತ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆಫರ್ ಸಿಗ್ತಾ ಇದೆ, ಒಳ್ಳೆ ಆಫರ್ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ Contact ಮಾಡಿ. ಈ ಥರ ಆಫರ್ ಎಲ್ಲೂ ನೋಡಿಸಿಲ್ಲ. ಯಾಕಂದ್ರೆ ಬೇಬಿ ಫ್ಲೋನ್ ಫ್ರೀ ಆಗಿ ಸಿಗ್ತಾ ಇದ್ರ ಜೊತೆಗೆ ಇನ್ನೂರು ರೂಪಾಯಿ ಬೇಬಿ ಫ್ಲೋನ್ ಫ್ರೀ ಆಗಿ ಸಿಗ್ತಾ ಇದೆ. ಇನ್ನೂರು ರೂಪಾಯಿ, ಇನ್ನೂರ ತೊಂಬತ್ತು ರೂಪಾಯಿ ಫುಡ್ ಜೊತೆ ನಿಮಗೆ ಇನ್ನೂರು ರೂಪಾಯಿ ಬೇಬಿ ಫ್ಲೋನ್ ಫ್ರೀ ಸಿಗ್ತಾ ಇದೆ. ಇನ್ನೇನು ಬೇಕು? ಯಾಕಂದ್ರೆ ನೀವು ಟೆಸ್ಟ್ ಮಾಡಲಿ, ಇದು ಕಂಪ್ನಿಗೆ ಸ್ಯಾಂಪಲ್ ಕೊಡ್ತಾ ಇರೋದು. ಈ ಲಿಮಿಟೆಡ್ ಆಫರ್ ಅಂತ ಹೇಳ್ತೀನಿ. ಟ್ವೆಂಟಿ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಕೂಡ ಸಿಗ್ತಾ ಇದೆ. ಪ್ರೀಮಿಯಂ ಕ್ವಾಲಿಟಿ ಫುಡ್ಡು, ಸೊ ತಗೊಳ್ಳಿ. ಫುಡ್ಡು ಜೊತೆ ನಿಮಗೆ ಫಿಶ್ ಸಿಗ್ತಾ ಇದೆ. So limited offer, of course delivery charge separate ಇರೋದು. ಅದಕ್ಕೋಸ್ಕರ Contact ಮಾಡಿ. ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ಯಾರಾದರೂ ಹೋಲ್ಸೇಲ್ ತೊಗೊಬೇಕಾದ್ರೆ ಅವರು ಕೂಡ Contact ಮಾಡ್ಬೋದು. ರಿಟೇಲು ಕೂಡ ಸಿಂಗಲ್ ಪೀಸು ತೊಗೊಳ್ಬೋದು. ಸಿಂಗಲ್ ಅದಕ್ಕೇನಿಲ್ಲ, ಎರಡು ತೊಗೊಬೇಕು, ಮುನ್ನೂರು ರೂಪಾಯಿ ಕೊಡಬೇಕು, ನಾನ್ನೂರು ರೂಪಾಯಿ ಆ ಥರ ಎಲ್ಲ. ಇನ್ನೂರ ತೊಂಬತ್ತು ರೂಪಾಯಿ ಕೊಟ್ಟು ಒಂದು ಫುಡ್ ತೊಗೊಂಡ್ರು ನಿಮಗೆ ಬೇಬಿ ಫ್ಲೋನ್ ಫ್ರೀ ಆಗಿ ಸಿಗುತ್ತೆ. ಜೊತೆಗೆ twenty five percent already free ಸಿಗ್ತಾ ಇದೆ ಡಬ್ಬದಲ್ಲೇ. ಸೊ Contact ಮಾಡಿ, ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ಬೇಬಿ ಫ್ಲೋವಾನ್ ಗ್ರೋ ಮಾಡೋಕ್ಕೆ, ಫಾಸ್ಟ್ ಗ್ರೋ ಮಾಡೋಕ್ಕೆ ಈಗ ಸೌಲಭ್ಯ ಇದೆ.
ಹ್ಞೂ ಈ ಬೇಬಿ ಫ್ಲವರ್ಗೆ ಹಾಕಿ. ಹಾಂ, ಎಷ್ಟಾಗಿದ್ರೆ ಜಾಸ್ತಿನೇ ಹಾಕಿ.
ತುಂಬಾ ಹಾಕ್ದೆ, ಇನ್ನೂ ಹಾಕ್ಲಾ?
ಹ್ಞೂ ಹಾಂ ಹಾಂ ಸರಿ ಸರಿ.
What?